Koo Koo T V.
Gopalpura ಎಂಬ ಹೆಸರಿನ ಊರಿತ್ತು. ಅಲ್ಲಿ ಅರ್ಜುನ್ ಎಂಬ ವ್ಯಕ್ತಿ ತನ್ನ ಹೆಂಡತಿ ಮತ್ತೆ ಮಗು ಜೊತೆ ವಾಸಿಸುತ್ತಿದ್ದ. ಅವನು ಊರಲ್ಲೆಲ್ಲ ಹೋಗಿ ತಲೆ ಮೇಲೆ ಬುಟ್ಟಿಗಳನ್ನ ಇಟ್ಕೊಂಡು ಬುಟ್ಟಿ ವ್ಯಾಪಾರ ಮಾಡ್ತಿದ್ದ. ಅದೇ ಊರಲ್ಲಿ ಅರ್ಜುನ್ ಅಣ್ಣ ವಿಕ್ರಮ್ ಕೂಡ ಇದ್ದ. ಅವನು ಊರಲ್ಲಿ ಛತ್ರಿ ವ್ಯಾಪಾರನ ಮಾಡ್ತಾ ಇದ್ದ. ಅರ್ಜುನ್ ಕೆಲ್ಸ ಸರಿಯಾಗಿ ನಡೀತಾ ಇರ್ಲಿಲ್ಲ. ಇದ್ರಿಂದಾಗಿ ಅವನಿಗೆ ಆರ್ಥಿಕ ಸಮಸ್ಯೆ ಉಂಟಾಗ್ತಿತ್ತು. ರೀ, ಸ್ವಲ್ಪ ಕೇಳಿ, ಮನೆಯಲ್ಲಿ ರೇಷನ್ ಎಲ್ಲ ಖಾಲಿ ಆಗಿದೆ. ಅಡ್ಗೆ ಮಾಡಕ್ಕೆ ಅಡ್ಗೆ ಮನೆಯಲ್ಲಿ ಏನು ಉಳಿದಿಲ್ಲ. ಹೀಗೆ ಎಲ್ಲಿವರೆಗೂ ಜೀವನ ಮಾಡೋದು?
ನಾನು ಪೂರ್ತಿ ಪ್ರಯತ್ನ ಪಡ್ತಾ ಇದ್ದೀನಿ. ಈಗಂತೂ ಎಲ್ರಿಗೆ ಪ್ಲಾಸ್ಟಿಕ್ ಇಂದ ಮಾಡಿರೋ ಬುಟ್ಟಿನೇ ಬೇಕು. ನಾನ್ ತಯಾರು ಮಾಡ್ತಿರೋಂಥ ಬುಟ್ಟಿ ಯಾರು ಕೂಡ ಖರೀದಿ ಮಾಡ್ತಾ ಇಲ್ಲ.
ನೀವು ನಿಮ್ಮಣ್ಣನ ಹತ್ರ ಯಾಕೆ ಸಹಾಯ ಕೇಳಬಾರ್ದು? ಅಪ್ಪ ಹೋದ್ಮೇಲೆ ನಮ್ಮ ಆಸ್ತಿ ಜಮೀನೆಲ್ಲ ಅವರೇ ತಗೊಂಡಿದ್ದು. ಈಗ ಅವ್ರ ಛತ್ರಿ ವ್ಯಾಪಾರ ಕೂಡ ತುಂಬಾ ಚೆನ್ನಾಗಿದೆ.
ಹಾ, ನೀನ್ ಸರಿಯಾಗಿ ಹೇಳ್ತಾ ಇದೀಯ. ನಾನು ಹೋಗಿ ಅಣ್ಣನ ಹತ್ರ ಸಹಾಯ ಕೇಳ್ತೀನಿ.
ಅರ್ಜುನ್ ವಿಕ್ರಮ್ ಹತ್ರ ಸಹಾಯ ಕೇಳಕ್ಕಂತ ಅವ್ರ ಮನೆಗೆ ಹೋಗ್ತಾನೆ.
ಅಣ್ಣ ನಮಸ್ಕಾರ, ಹೇಗಿದ್ದೀರಾ? ಮತ್ತೆ ಅತ್ತಿಗೆ ಹೇಗಿದ್ದಾರೆ? ಎಲ್ರೂ ಆರಾಮಾಗಿದ್ದಾರೆ. ಮತ್ತೆ ಏನ್ ಸಮಾಚಾರ, ಎಲ್ಲಿಗೆ ಬಂದಿದ್ದು? ಅದು ಅಣ್ಣ, ನನ್ನ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಈಗ, ಅದಕ್ಕೆ ನಿಮ್ಮ ಹತ್ರ ಸ್ವಲ್ಪ ದುಡ್ಡು ತಗೊಂಡೋಗೋಣ ಅಂತ ಬಂದೆ. ನಾನ್ ನಿನಗೆ ಯಾವುದೇ ಸಹಾಯ ಮಾಡಕ್ ಆಗಲ್ಲ. ಅಲ್ಲ, ನನಗೆ ನನ್ನ ಮನೆ ಖರ್ಚು ಕೂಡ ನೋಡ್ಕೋಬೇಕಲ್ವಾ? ನನ್ನ ಕೈಯಲ್ಲಿ ನಿನಗೆ ಸಹಾಯ ಮಾಡಕ್ಕಾಗಲ್ಲ, ಹೋಗು ಇಲ್ಲಿಂದ. ಅಣ್ಣ, ತಂದೆಯವರು ಆಸ್ತಿ ಪಾಸ್ತಿ ಎಲ್ಲ ಬಿಟ್ಟೋಗಿದ್ರು, ಅದ್ನೆಲ್ಲ ನೀವು ನನ್ನಿಂದ ಕಿತ್ಕೊಂಡ್ಬಿಟ್ರಿ. ಅಲ್ಲ, ನೀವು ನನಗೆ ಇಷ್ಟು ಕೂಡ ಸಹಾಯ ಮಾಡಕ್ಕಾಗಲ್ವಾ? ನೀನು ಒಂದೇ ವಿಷಯನ ಎಷ್ಟ್ ಸಲ ಅಂತ ಹೇಳ್ತೀಯ? ಹೋಗು, ನನ್ ಕೈಯಲ್ಲಿ ಸಹಾಯ ಮಾಡಕ್ ಆಗಲ್ಲ. ಮಳೆಗಾಲ ಬರ್ತಾ ಇದೆ, ನನ್ನ ಛತ್ರಿ ವ್ಯಾಪಾರ ಕೂಡ ಇದೇ ಸಮಯದಲ್ಲಿ ನಡೆಯುತ್ತೆ. ಅದಕ್ಕೆ ದಯವಿಟ್ಟು ನನಗೆ ಸುಮ್ಮನೆ ಬಿಟ್ಬಿಡು, ಇಲ್ಲಿಂದ ಹೋಗ್ತಾ ಇರು.
ಅರ್ಜುನ್ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾನೆ. ಆಮೇಲೆ ತನ್ನ ಮನೆಗೆ ಬರ್ತಾನೆ. ಅಲ್ಲಿ ಅವನ ಹೆಂಡತಿ ಆದ ಚಂದ ಅವನಿಗೆ ಕೇಳ್ತಾಳೆ, ರೀ ಏನಾಯ್ತು ರೀ, ನೀವು ಇಷ್ಟೊಂದು ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ?
ವಿಕ್ರಮ್ ಅಣ್ಣ ನಮಗ್ ಸಹಾಯ ಮಾಡಕ್ಕೆ ಒಪ್ಕೊಳ್ಳೇ ಇಲ್ಲ. ಅವ್ರ ಹತ್ರ ಎಷ್ಟೊಂದು ದುಡ್ಡಿದೆ, ಆದ್ರೂ ಕೂಡ ಅವ್ರಿಗೆ ತಮ್ಮ ತಮ್ಮಂಗೆ ಸಹಾಯ ಮಾಡಕ್ಕೆ ಆಗಲ್ವಾ? ಅದನ್ನೆಲ್ಲ ಬಿಡು, ಈಗ ನಾನೀಗ ಬೇರೆ ಊರಿಗೋಗಿ ಈ ಬುಟ್ಟಿಗಳನ್ನ ಮಾರ್ಬಿಟ್ಟು ಬರ್ತೀನಿ. ಬಹುಶಃ ಬೇರೆ ಊರಲ್ಲೂ ಕೂಡ ಈ ಬುಟ್ಟಿಗಳನ್ನ ಬಳಸ್ತಾರೆ ಅನ್ಸುತ್ತೆ.
ಸರಿ ಆಯ್ತು. ಅರ್ಜುನ್ ಬುಟ್ಟಿಗಳನ್ನ ತಲೆ ಮೇಲಿಟ್ಕೊಂಡು ಪಕ್ಕದೂರ್ಗೆ ವ್ಯಾಪಾರಕ್ಕಂತ ಹೊರಡ್ತಾನೆ. ಪಕ್ಕದೂರಲ್ಲಿ ಬುಟ್ಟಿಗಳನ್ನ ತಗೊಳ್ತಾರೆ ಅಂತ ಹೋಗ್ತಾನೆ. ಅರ್ಜುನ್ ಊರೂರ್ ಸುತ್ತಾಡಿ ಬುಟ್ಟಿಗಳನ್ನ ಮಾರಾಟ ಮಾಡ್ತಾನೆ.
ಬುಟ್ಟಿ ತಗೊಳ್ಳಿ, ಕೈಯಿಂದ ಮಾಡಿರೋ ಬುಟ್ಟಿ ತಗೊಳ್ಳಿ.
ಅಯ್ಯೋ ಅಣ್ಣ, ಈ ಬುಟ್ಟಿ ಬೆಲೆ ಎಷ್ಟು?
ಹಾ, ಇಪ್ಪತ್ತು ರೂಪಾಯಿ ಅಷ್ಟೇ.
ಇಪ್ಪತ್ತು ರೂಪಾಯ? ಆದ್ರೆ ಈ ಬೆಲೆ ಜಾಸ್ತಿ ಆಯ್ತು ಅನ್ಸುತ್ತೆ. ಹತ್ತು ರೂಪಾಯಿ ಕೊಡೋದಿದ್ರೆ ಕೊಡಿ, ಇಲ್ಲಾಂದ್ರೆ ಬಿಡಿ.
ಸರಿ ತಗೊಳ್ಳಿ.
ಅರ್ಜುನ್ ಹತ್ತು ರೂಪಾಯಿಗೆ ಬುಟ್ಟಿಯನ್ನ ಮಾರಾಟ ಮಾಡ್ತಾನೆ. ಮತ್ತೆ ವಾಪಸ್ ತನ್ನ ಊರಿಗೆ ಹೊರಡ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಊರಲ್ಲಿ ಮಳೆ ಬರಕ್ಕೆ ಶುರು ಆಗುತ್ತೆ.
ಇವತ್ತು ಬರೀ ಎರಡು ಬುಟ್ಟಿ ಮಾರಾಟ ಆಯ್ತಷ್ಟೇ. ಈ ಮಳೆ ಕೂಡ ಎಷ್ಟು ಬೇಗ ಬಂದ್ಬಿಡ್ತಲ್ಲ.
ಅರ್ಜುನ್ ತಲೆ ಮೇಲೆ ಬುಟ್ಟಿಗಳನ್ನ ಇಟ್ಕೊಂಡು ಛತ್ರಿ ತರ ಇಟ್ಕೊಂಡು ಮನೆಗ್ ಹೋಗ್ತಾ ಇರ್ತಾನೆ.
ಆದ್ರೆ ಏನೇ ಇರ್ಲಿ, ಈ ಬುಟ್ಟಿಯಿಂದ ಅಂತೂ ಒಂದ್ ತೊಟ್ಟು ನೀರ್ ಕೂಡ ಆಚೆ ಬರಲ್ಲ.
ಅರ್ಜುನ್ ದಾರಿಯಲ್ಲಿ ಹೋಗ್ತಿರುವಾಗ ಅಲ್ಲಿ ನಾಯಿಗಳು ಬೊಗಳೋದನ್ನ ನೋಡ್ತಾನೆ ಮತ್ತೆ ಹೇಳ್ತಾನೆ,
ನನ್ಗಾದ್ರೂ ಮಳೆಯಿಂದ ರಕ್ಷಣೆ ಪಡೆಯೋಕೆ ಮನೆ ಇದೆ, ಆದ್ರೆ ಇವ್ರುಗಳಿಗೆ ಅದು ಕೂಡ ಇಲ್ವಲ್ಲ. ನಾನ್ ಹೋಗಿ ಇವ್ರುಗಳಿಗೆ ಮಳೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡ್ಕೊಡ್ತೀನಿ.
ಅರ್ಜುನ್ ಮನೆಗ್ ಹೋಗಿ ಒಂದ್ ದೊಡ್ಡ ಬುಟ್ಟಿನ ತಯಾರಿ ಮಾಡ್ತಾನೆ. ಆ ಬುಟ್ಟಿ ಮಧ್ಯದಲ್ಲಿ ಒಂದ್ ಕೋಲನ್ನ ಇಡ್ತಾನೆ. ಯಾಕಂದ್ರೆ ಅದು ನೆಲದ ಮೇಲೆ ಇಟ್ರೆ ಗಟ್ಟಿಯಾಗಿ ನಿಂತ್ಕೊಳ್ಬೇಕು ಅಂತ. ಆ ಬುಟ್ಟಿ ಪೂರ್ತಿಯಾಗಿ ತಯಾರಿ ಆದ್ಮೇಲೆ ಅದನ್ ತಗೊಂಡು ಅರ್ಜುನ್ ಆ ದೊಡ್ಡ ಬುಟ್ಟಿನ ನೆಲದ ಮೇಲೆ ಛತ್ರಿ ತರ ಇಡ್ತಾನೆ.
ಇನ್ ಮುಂದೆ ಯಾವಾಗ ಮಳೆ ಬಂದ್ರೂ ಕೂಡ ಊರಲ್ಲಿರೋ ನಾಯಿಯೆಲ್ಲ ಈ ಬುಟ್ಟಿ ಕೆಳಗಡೆ ಬಂದು ನೆಮ್ಮದಿಯಾಗಿರ್ಬೋದು.
ಮಾರನೇ ದಿನ ಬೆಳಿಗ್ಗೆ ಜೋರಾಗಿ ಮಳೆ ಬರುತ್ತೆ. ಆಗ ನಾಯಿಗಳು ಆ ದೊಡ್ಡ ಬುಟ್ಟಿ ಕೆಳಗಡೆ ಬಂದು ಕೂತ್ಕೊಳ್ಳುತ್ತೆ. ಅದೇ ಸಮಯದಲ್ಲಿ ಹಣ್ಣುಗಳನ್ನ ಮಾರ್ಕೊಂಡು ಅಲ್ಲೊಬ್ಬ ವ್ಯಕ್ತಿ ಬರ್ತಾ ಇರ್ತಾನೆ. ಆಗ ಜೋರಾಗಿ ಗಾಳಿ ಬಂದು ಅವನ ಹತ್ರ ಇರೋ ಛತ್ರಿ ಗಾಳಿಗೆ ಹಾರೋಗುತ್ತೆ. ಮತ್ತೆ ಅವನು ವಿಚಾರ ಮಾಡ್ತಾನೆ,
ನಾನು ಎಷ್ಟು ದುಡ್ಡು ಕೊಟ್ಟು ಛತ್ರಿ ತಗೊಂಡಿದ್ದೆ ನನ್ನ ವ್ಯಾಪಾರಕ್ಕೋಸ್ಕರ, ಆದ್ರೆ ಗಾಳಿ ಬರ್ತಿದ್ದಾಗೆ ಅದು ಗಾಳಿಯಲ್ಲೇ ತೆಲೋಯ್ತು. ಮತ್ತೆ ಇಲ್ಲಿ ನೋಡಿ, ಆ ನಾಯಿಗಳು ಛತ್ರಿ ತರ ಇರೋ ಬುಟ್ಟಿ ಕೆಳಗಡೆ ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇದಾವೆ. ಅದು ಅಲ್ಲದೆ ಈ ಬುಟ್ಟಿ ಗಾಳಿಗೆ ಅಲ್ಲಾಡ್ತಾನೆ ಇಲ್ವಲ್ಲ.
ಹಣ್ಣುಗಳನ್ನ ಮಾರಾಟ ಮಾಡೋ ವ್ಯಕ್ತಿ ಛತ್ರಿ ಕಳ್ಕೊಂಡು ಛತ್ರಿ ಹುಡುಕ್ತಾ ಬರ್ತಾನೆ. ಹೀಗೆ ಅವನು ಹುಡುಕ್ತಾ ಹುಡುಕ್ತಾ ಅರ್ಜುನ್ ಮನೆ ಹತ್ರ ಬರ್ತಾನೆ.
ಆ ಕೇಳಿ ಇಲ್ಲಿ, ನೀವೇನಾ ಬುಟ್ಟಿಲ್ ಮಾಡಿರೋ ಛತ್ರಿನ ಊರಲ್ಲಿ ನಾಯಿಗಳಿಗೋಸ್ಕರ ಇಟ್ಟಿರೋದು? ಹಾ ಹೌದು, ಅದ್ ನಾನೇ. ಹೇಳಿ, ಏನ್ ವಿಷಯ? ಅದೇ ತರದ ಛತ್ರಿನ ನನಗೆ ನಿಮ್ಮ ಹತ್ರ ಮಾಡಿಸ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ನಿಮ್ನ ಊರಲ್ಲೆಲ್ಲ ಹುಡುಕ್ಬಿಟ್ಟೆ. ಇನ್ನೇನ್ ಮಳೆಗಾಲ ಕೂಡ ಬಂದ್ಬಿಡುತ್ತೆ, ನನಗಿಷ್ಟ ಎಲ್ಲ ಮೊದ್ಲಿನ ಹಾಗೆ ನನ್ನ ಛತ್ರಿ ಮತ್ತೆ ಗಾಳಿಯಲ್ಲಿ ಹಾರ್ಕೊಂಡು ಹೋಗೋದು. ಸರಿ, ವಿಷಯ ಹಾಗಂದ್ರೆ ನಾನ್ ನಿಮ್ಗೋಸ್ಕರ ಬಕೆಟಲ್ಲಿ ಛತ್ರಿನ ತಯಾರು ಮಾಡಿ ಕೊಡ್ತೀನಿ, ನೀವು ನಿಶ್ಚಿಂತರಾಗಿರಿ.
ಅರ್ಜುನ್ ಆ ವ್ಯಕ್ತಿಗಂತ ಒಂದು ದೊಡ್ಡ ಬುಟ್ಟಿಯ ಛತ್ರಿಯನ್ನಾಗಿ ಅವನಿಗೆ ಕೊಡ್ತಾನೆ. ಆದ್ರೆ ಅರ್ಜುನ್ ಹೆಂಡ್ತಿ ಹೇಳ್ತಾಳೆ, ರೀ ಸ್ವಲ್ಪ ಕೇಳಿ, ಈ ಊರಲ್ಲಿ ಹಣ್ಣು ಮಾರೋರು ನಿಮ್ ಹತ್ರ ಛತ್ರಿ ಮಾಡಿಸ್ಕೊಂಡ್ರಲ್ವಾ, ಅದೇ ತರ ಯಾಕ್ ನೀವು ಅದೇ ತರ ಛತ್ರಿ ಮಾಡ್ಬೋದಲ್ಲ?
ನೀನಂತೂ ಸರಿಯಾಗೇ ಹೇಳ್ದೆ ಭಾಗ್ಯವತಿ.
ಅರ್ಜುನ್ ಛತ್ರಿಗಳನ್ನ ಮಾಡಕ್ಕೆ ತಯಾರಿ ಮಾಡ್ಕೊಳ್ತಾನೆ. ತಯಾರಿ ಮಾಡಿ ವ್ಯಾಪಾರಕ್ಕಂತ ಅಂಗಡಿಯಲ್ಲಿ ಮಾರಾಟಕ್ಕಂತ ಇಡ್ತಾನೆ. ಮತ್ತೆ ಊರಲ್ಲಿ ಅರ್ಜುನನ್ನ ಬುಟ್ಟಿ ಛತ್ರಿ ಎಂಬ ವ್ಯಕ್ತಿ ಎಂದು ಗುರುತಿಸಲ್ಪಡ್ತಾನೆ.
ಚಂದ, ಇವಾಗ ವಿಷಯ ಸರಿಯಾಗಿ ಅರ್ಥ ಆಗ್ತಾ ಇದೆ.
ಏನ್ರಿ?
ಕೇವಲ ಕಷ್ಟಪಟ್ರೆ ನಾವು ಮುಂದೆ ಬರಕ್ ಆಗಲ್ಲ. ಬದ್ಲಿಗೆ ನಾವು ಅದ್ರ ಜೊತೆ ಜೊತೆಗೇನೆ ಬುದ್ಧಿ ಕೂಡ ಉಪಯೋಗಿಸ್ಬೇಕಾಗತ್ತೆ.
ನೀವು ನಿಜ ಹೇಳ್ತಾ ಇದ್ದೀರಾ? ನಮ್ಗೆ ಹೀಗ್ಯಾಕ್ ಆಗ್ತಿದೆ ಅಂದ್ರೆ ನಾವ್ ಏನೋ ಹೊಸದೊಂದು ಶುರು ಮಾಡ್ಬೇಕು ಅಂತ. ಹೇಗ್ ನೀವು ಈ ಬುಟ್ಟಿ ಛತ್ರಿನ ಮಾಡಿದ್ರು ಅಂತ. ಮತ್ತೆ ಇನ್ನೊಂದ್ ಕಡೆ ವಿಕ್ರಮ್ ತನ್ನ ಆಫೀಸಲ್ಲಿ ಕೂತಿರ್ತಾನೆ. ತನ್ನ ಕೆಲಸಗಾರನಾದ ಜಗ್ಗುನ ಕರೀತಾನೆ.
ಅರೆ ಜಗ್ಗು, ಎಲ್ಲಿದ್ಯಾ? ಬೇಗ ಇಲ್ಲಿಗ್ ಬಾ. ಹಾ ಸಾಹೇಬ್ರೆ, ಬಂದೆ. ಹೇಳಿ, ಏನ್ ಕೆಲ್ಸ? ಈ ತಿಂಗಳು ಎಷ್ಟು ಛತ್ರಿಗಳು ಮಾರಾಟ ಆಯ್ತು? ಸಾಹೇಬ್ರೆ, ಈ ತಿಂಗಳಂತೂ ಛತ್ರಿಗಳು ಜಾಸ್ತಿ ಮಾರಾಟ ಆಗ್ಲಿಲ್ಲ. ಲೆಕ್ಕ ಮಾಡಿದ್ರೆ ಹತ್ತು ಛತ್ರಿಗಳು ಕೂಡ ಮಾರಾಟ ಆಗಿಲ್ಲ. ಹೀಗಾಗೋದಕ್ಕೆ ಹೇಗ್ ಸಾಧ್ಯ? ಮಳೆ ಕೂಡ ಬರ್ತಾ ಇದೆ, ಅಷ್ಟೇ ಛತ್ರಿನ ಮಾರಾಟ ಆಗಿರೋದು. ಯಾಕೆ ನಮ್ಮ ಛತ್ರಿ ಮಾರಾಟ ಆಗ್ತಾ ಇಲ್ವಾ? ಸಾಹೇಬ್ರೆ, ನಿಮ್ಮ ತಮ್ಮ ಅರ್ಜುನ್ ಇದಾನಲ್ಲ, ಅವನು ಬುಟ್ಟಿಯಿಂದ ಮಾಡಿರೋ ಛತ್ರಿನ ಮಾರೋದಕ್ ಶುರು ಮಾಡಿದಾನೆ. ಆದ್ರಿಂದ ಇಡೀ ಊರ್ನವರು ಅವನ್ ಮಾಡ್ತಿರೋ ಛತ್ರಿ ಮಾತ್ರ ಖರೀದಿ ಮಾಡ್ತಾ ಇದಾರೆ. ಅಲ್ಲ, ನೀನು ಈ ವಿಷಯನ ನನಗೆ ಈಗ ಹೇಳ್ತಾ ಇದೀಯಾ? ನೀನಂತೂ ಕೆಲ್ಸಕ್ಕೆ ಬರ್ದೇ ಇರೋನು ಜಗ್ಗು.
ವಿಕ್ರಮ್ ಅರ್ಜುನ್ ಮನೆಗೆ ಹೋಗ್ತಾನೆ. ಮತ್ತೆ ಅವನಿಗೆ ಕೇಳ್ತಾನೆ, ಇದೆಲ್ಲ ಏನ್ ಮಾಡ್ತಿದೀಯಾ ಅಂತ.
ಅಣ್ಣ, ನೀವು ಎಷ್ಟ್ ದಿನ ಆದ್ಮೇಲೆ ನಮ್ಮನೆಗೆ ಬಂದಿರೋದು? ಕೂತ್ಕೊಳ್ಳಿ. ನಾನು ಕೂತ್ಕೊಳಕ್ ಬಂದಿಲ್ಲ. ನಾನ್ ಕೇವಲ ನಿನಗೆ ಏನ್ ಹೇಳಕ್ ಬಂದಿರೋದು ಅಂದ್ರೆ, ನೀನ್ ಯಾವಾಗ ಬುಟ್ಟಿನ ಮಾಡಿರೋ ಛತ್ರಿನ ಮಾರೋದಕ್ ಶುರು ಮಾಡಿದ್ಯೋ ನನ್ನ ವ್ಯಾಪಾರ ನಡೀತಾನೆ ಇಲ್ಲ. ಅದಕ್ಕೆ ದೊಡ್ಡ ಅಣ್ಣ ಆಗಿರೋ ನಾನು ನಿನಗೆ ಈ ವ್ಯಾಪಾರನ ನಿಲ್ಸೋದಕ್ಕೆ ಹೇಳ್ತಾ ಇದ್ದೀನಿ. ಇವತ್ತು ನಿಮ್ಗೆ ನೆನಪಾಯ್ತಾ ಅಣ್ಣ, ನಾನ್ ನಿಮ್ ತಮ್ಮ ಅಂತ? ನನಗೆ ತಿನ್ನೋದಕ್ಕೆ ದುಡ್ಡಿಲ್ಲ ಅಂತ ಹೇಳಿದಾಗ, ದುಡ್ಡು ಕೇಳ್ಕೊಂಡು ಬಂದಾಗ ಅವಾಗ ನಿಮ್ಗೆ ನೆನಪಾಗಿಲ್ವಾ ನಾನ್ ನಿಮ್ ತಮ್ಮ ಅಂತ? ನಾನ್ ನಿಮ್ಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದ್ ವೇಳೆ ನೀವೇನಾದ್ರೂ ಅವತ್ತು ನನಗೆ ಸಹಾಯ ಮಾಡಿದಿದ್ರೆ ಬಹುಶಃ ಇವತ್ತು ನನಗೆ ಗೊತ್ತಾಗ್ತಾ ಇರ್ಲಿಲ್ಲ ನಾನು ಕೂಡ ಹೊಸದಾಗಿ ಏನಾದ್ರೂ ಮಾಡಬಲ್ಲೆ ಅಂತ. ನಾನ್ ನಿನಗೆ ಒಳ್ಳೆ ರೀತಿಲಿ ಹೇಳ್ದೆ, ಆದ್ರೆ ಮುಂದೆ ಏನಾಗುತ್ತೋ ಅದ್ ಮಾತ್ರ ನನಗೆ ಗೊತ್ತಿಲ್ಲ.
ವಿಕ್ರಮ್ ತನ್ನ ಆಫೀಸಿಗೆ ವಾಪಸ್ ಹೋಗ್ತಾನೆ ಮತ್ತೆ ತನ್ನ ಕೆಲಸಗಾರನಾದ ಜಗ್ಗುನ ಕರೀತಾನೆ. ಮತ್ತೆ ಅವನಿಗೆ ಹೇಳ್ತಾನೆ,
ಹೇಳು, ನಿನ್ನ ಹತ್ರ ಯಾವ್ದಾದ್ರು ಐಡಿಯಾ ಇದೆಯಾ ಆದ್ರಿಂದ ನಮ್ಮ ಛತ್ರಿ ತುಂಬಾ ಮಾರಾಟ ಆಗುವಂತಹದ್ದು? ಈ ಸಮಯದಲ್ಲಿ ಸೀದವಾಗಿ ಅವನಿಗೆ ಏನು ಮಾಡೋದಕ್ಕಾಗಲ್ಲ. ಇಡೀ ಊರಿನವ್ರಿಗೆಲ್ಲ ಅವ್ನು ಮಾಡಿರೋ ಛತ್ರಿನ ಇಷ್ಟಪಡ್ತಾ ಇದಾರೆ. ಸರಿಯಾಗಿ ಹೇಳ್ತಿದ್ಯಾ, ನನಗೂ ಕೂಡ ಹಾಗೆ ಅನ್ಸಿತ್ತು. ಒಂದ್ ವೇಳೆ ನಾವ್ ಯಾರನ್ನಾದ್ರೂ ಕೆಳಗಡೆ ಇಳ್ಸಕ್ ಆಗಿಲ್ಲ ಅಂದ್ರೆ ಅವ್ರ ಹೆಸರನ್ನ ಹಾಳು ಮಾಡ್ಬೇಕು. ಅವ್ರಾಗ ಅವ್ರೇ ಅವಾಗ ಕೆಳಗಡೆ ಬರ್ತಾರೆ. ನನ್ನ ಮಾತ್ನ ಗಮನ ಇಟ್ಟು ಕೇಳು, ನಾನು ಏನ್ ಹೇಳ್ತೀನೋ ಅದನ್ನೇ ಮಾಡ್ಬೇಕಾಗತ್ತೆ.
ರಾತ್ರಿ ಆದ್ಮೇಲೆ ಬುಟ್ಟಿ ಛತ್ರಿಗಳನ್ನ ಒಣಗಕ್ಕೆ ಅಂತ ಹೊರಗಡೆ ಇಟ್ಟಾಗ ಜಗ್ಗು ಬಂದು ಅದನ್ನ ತಗೊಂಡ್ ಹೋಗ್ತಾ ಇದ್ದ. ಅದನ್ನ ತಗೊಂಡು ವಿಕ್ರಮ್ ಮನೆ ಮುಂದೆ ಹೋಗಿ ಆ ಎಲ್ಲ ಬುಟ್ಟಿಗಳನ್ನ ಅಲ್ಲಿಡ್ತಾ ಇರ್ತಾನೆ.
ನಾನ್ ಅನ್ಕೊಂಡಿದ್ದೆ ನೀನ್ ಬರದೇ ಇಲ್ಲ ಅಂತ. ಏನ್ ಇಷ್ಟೇ ಛತ್ರಿ ಸಿಗ್ತಾ ನಿನಗೆ? ಹಾ ಸಾಹೇಬ್ರೆ, ನನಗೆ ಎಷ್ಟು ಸಿಕ್ತೋ ಅಷ್ಟೇ ತಗೊಂಡ್ ಬಂದೆ. ಆದ್ರೆ ನಾವಿದ್ನ ಇಟ್ಕೊಂಡು ಏನ್ ಮಾಡೋದು? ನೀನ್ ಸುಮ್ನೆ ನನ್ ಜೊತೆ ಬಾ ಸಾಕು.
ವಿಕ್ರಮ್ ಮತ್ತೆ ಅವನ್ ಕೆಲಸಗಾರನಾದ ಜಗ್ಗು ಅರ್ಜುನ್ ಅಂಗಡಿ ಹತ್ರ ಬರ್ತಾರೆ. ವಿಕ್ರಮ್ ಎಲ್ಲ ಕದ್ದಿರೋ ಬುಟ್ಟಿ ಛತ್ರಿಗಳನ್ನ ಅರ್ಜುನ್ ಅಂಗಡಿ ಹತ್ರ ಇಡ್ತಾನೆ.
ಅರ್ಥ ಆಯ್ತು, ಚೆನ್ನಾಗ್ ಅರ್ಥ ಆಯ್ತು ನನಗೀಗ. ಈಗ ನೀವು ಇವನ ಅಂಗಡಿಗೆ ಬೆಂಕಿ ಹಚ್ತೀರಾ ತಾನೇ? ಖಂಡಿತವಾಗ್ಲೂ ಸರಿಯಾಗಿ ಹೇಳ್ದೆ. ನಾವು ಊರ್ನವರ ಛತ್ರಿಗಳನ್ನೆಲ್ಲ ಇಲ್ಲಿ ತಂದು ಇಟ್ಟಿದ್ದೀವಿ. ಮತ್ತೆ ನಾವು ಇವನ ಅಂಗಡಿನ ಸುಟ್ಟಾಕೋಣ. ಮತ್ತೆ ಮಳೆಗಾಲ ಬೇರೆ ಅಲ್ವಾ, ಇವನ್ ಹೊಸ ಛತ್ರಿ ಮಾಡೋವರೆಗೂ ತುಂಬಾ ಸಮಯ ಆಲ್ರೆಡಿ ಕಳೆದೋಗಿರುತ್ತೆ. ಮತ್ತೆ ಜನ ನನ್ನಿಂದ ಜನ ಛತ್ರಿ ಖರೀದಿ ಮಾಡೋಕೆ ಶುರು ಮಾಡ್ತಾರೆ. ಮತ್ತೆ ಈ ಅರ್ಜುನ್ ಹೆಸರು ಕೂಡ ಹಾಳಾಗತ್ತೆ. ಅವ್ರು ಅನ್ಕೋತಾರೆ ಇವನ್ ಛತ್ರಿ ತಗೊಂಡ್ರೆ ನಮ್ಗೂ ಕೂಡ ಏನಾದ್ರು ಆಗ್ಬಿಡುತ್ತೆ ಅಂತ. ವಾ ಮಾಲೀಕ್ರೆ ವಾ, ಎಂತ ಐಡಿಯಾ ನಿಮ್ದು.
ಈ ಉಪಾಯನ ಕೇಳಿ ಇಬ್ರು ತುಂಬಾನೇ ಸಂತೋಷ ಪಡ್ತಾರೆ. ಅದೇ ಸಮಯದಲ್ಲಿ ಅಲ್ಲಿ ನಾಯಿಗಳು ಬಂದು ಬೊಗಳಕ್ಕೆ ಶುರು ಮಾಡ್ತವೆ. ನಾಯಿಗಳು ಶಬ್ದ ಕೇಳಿ ಅರ್ಜುನ್ ಅಲ್ಲಿಗೆ ಬರ್ತಾನೆ.
ಅಣ್ಣ, ನೀವ್ ಇಲ್ಲೇನ್ ಮಾಡ್ತಾ ಇದ್ದೀರಾ? ಮತ್ತೆ ಇಲ್ಲಿ ಇಷ್ಟೊಂದೆಲ್ಲ ಛತ್ರಿಗಳು? ಅಬ್ಬಬ್ಬ, ಇದಕ್ಕೂ ನನಗೂ ಬೇರೆ ಏನೋ ಸಂಬಂಧ ಇಲ್ಲಪ್ಪ. ಇದೆಲ್ಲ ನಿಮ್ಮ ಅಣ್ಣನೇ ಮಾಡೋದಕ್ಕೆ ಹೇಳಿದ್ ನನಗೆ.
ವಿಕ್ರಮ್ ತನ್ನ ಎಲ್ಲ ತಪ್ಪುಗಳನ್ನ ಒಪ್ಕೋತಾನೆ. ಈಗ ಅರ್ಜುನ್ ಹೇಳ್ತಾನೆ,
ಅಣ್ಣ, ನಿಮ್ಗೆ ಸಹಾಯ ಮಾಡಕ್ಕೆ ಸಹಾಯ ಕೇಳಕ್ಕೆ ಎರಡು ಕಲ್ತ್ಕೊಳ್ಳೋ ಅವಶ್ಯಕತೆ ಇದೆ. ನೀವೇ ನೋಡಿ, ಇವತ್ತು ಈ ನಾಯಿಗಳು ನನ್ನ ಕಾಪಾಡ್ಬಿಡ್ತು. ಯಾವತ್ತೋ ಒಂದಿನ ಇವುಗಳನ್ನ ಮಳೆಯಿಂದ ನಾನ್ ಕಾಪಾಡ್ದೆ. ನಾವ್ ಏನ್ ಮಾಡ್ತೀವೋ ಅದನ್ನೇ ಅನುಭವಿಸ್ತೀವಿ. ನನ್ನ ಕ್ಷಮಿಸ್ಬಿಡು ಅರ್ಜುನ್, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ನನಗೆ ನನ್ನ ಛತ್ರಿ ವ್ಯಾಪಾರ ಚೆನ್ನಾಗಿ ಮಾಡ್ಬೇಕಾಗಿತ್ತು. ಪರವಾಗಿಲ್ಲ ಅಣ್ಣ, ನಾನು ನಿಮ್ಗೂ ಕೂಡ ಈ ಬುಟ್ಟಿಯಿಂದ ಛತ್ರಿಗಳನ್ನ ಮಾಡ್ಕೊಡ್ತೀನಿ. ನೀವು ಅದನ್ನ ನಿಮ್ಮ ಅಂಗಡಿಲಿ ಮಾರಾಟ ಮಾಡಿ.
ಇದನ್ನ ಕೇಳಿಸ್ಕೊಂಡು ವಿಕ್ರಮ್ ಕಣ್ಣಲ್ಲಿ ಕಣ್ಣೀರು ಬರುತ್ತೆ. ಅವತ್ತಿಂದ ಅವನು ಅವನ ಹತ್ರ ಸಹಾಯ ಕೇಳಕ್ಕೆ ಮುಜುಗರ ಪಡ್ತಾ ಇರೋದಿಲ್ಲ, ಮತ್ತೆ ಸಹಾಯ ಮಾಡೋಕ್ಕೂ ಕೂಡ ಮುಂದೆ ಇರ್ತಾನೆ.
Koo Koo T V.